Saheba ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಶಾ. ರವಿಚಂದ್ರನ್ ಪುತ್ರ ಸಾಹೇಬನಾಗಿದ್ದು ಹೇಗೆ? ಸಿನಿಮಾಗಾಗಿ ಮನೋರಂಜನ್ ತಯಾರಿ ಹೇಗಿತ್ತು? ಕ್ರಿಕೆಟರ್ ಕನಸು ಕಂಡ ಮನು ಹೀರೋ ಆಗಿದ್ದೇಕೆ? ಮನುಗೆ ರವಿಚಂದ್ರನ್ ಹೇಳಿಕೊಟ್ಟ ಪಾಠ ಏನು? ರವಿಚಂದ್ರನ್ ಪುತ್ರನ ವಿಶೇಷ ಸಂದರ್ಶನ. ಇದೇ ಹೊತ್ತಿನ ವಿಶೇಷ Saheba. Saheba Crazy Star Ravichandran ಪುತ್ರ ಮನೋರಂಜನ್ ಅಭಿನಯದ ಚೊಚ್ಚಲ ಸಿನಿಮಾ, ಸ್ಯಾಂಡಲ್ವುಡ್ ಅಂಗಳದ ಸ್ಪೆಷಲ್ ಸಿನಿಮಾ. ಸೆಟೇರಿದಾಗಲೇ ಸಾಕಷ್ಟು ಕುತೂಹಲ ಕೆರಳಿಸಿದ್ದ ಈ ಸಿನಿಮಾದ ಆಡಿಯೋ ರಿಲೀಸ್ ಆಗಿದೆ. ಆಡಿಯೋ ಜೊತೆಗೆ ಮೇಕಿಂಗ್ ವಿಡಿಯೋಗಳನ್ನ ಕೂಡ ರಿಲೀಸ್ ಮಾಡಿದೆ. ವಿಶೇಷ ಅಂದ್ರೆ ಇದೇ ಮೊದಲ ಬಾರಿಗೆ ಮನೋರಂಜನ್ ರವಿಚಂದ್ರನ್ ತಮ್ಮ ಸಿನಿಮಾದ ಬಗ್ಗೆ TV9 ಒಟ್ಟಿಗೆ ಮಾತನಾಡಿದ್ದಾರೆ. ಅದನ್ನ ನೋಡೋಕು ಮೊದಲು ನಿಮ್ಗೆ Saheba ಸಿನಿಮಾದ ಅಪ್ಡೇಟ್ಸ್ ನ ತೋರಿಸ್ಬಿಡ್ತೀವಿ ನೋಡಿ.
ಕ್ರೇಜಿ ಪುತ್ರ Saheba ಆಡಿಯೋ ಲಾಂಚ್ ಆಯಿತು. ಕ್ರೇಜಿಯಾಗಿವೆ ಮನು ಮೊದಲ ಚಿತ್ರದ ಸಾಂಗ್ಸ್.
ಹೀಗೆ ತಕೆ ನೀ ಸೆಳೆಯುವೆ ವಿಪರೀತ.
V Harikrishna tunes, ಬೊಂಬಾಟ್ ಲಿರಿಕ್ಸ್, ಮಸ್ತ್ ಡ್ಯಾನ್ಸ್. Saheba ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇದು ಮನೋರಂಜನ್ ರವಿಚಂದ್ರನ್ ಅಭಿನಯದ ಚೊಚ್ಚಲ ಸಿನಿಮಾ. ಕಂಠಿ ಭರತ್ ನಿರ್ದೇಶನದಲ್ಲಿ ಜಯಣ್ಣ ಭೋಗೇಂದ್ರ ನಿರ್ಮಾಣದಲ್ಲಿ ತಯಾರಾಗಿರುವ ಸಿನಿಮಾ. ವಿ ಹರಿಕೃಷ್ಣ ಸಂಗೀತ, ಜಿಎಸ್ವಿ ಸೀತಾರಾಮ್ ಛಾಯಾಗ್ರಹಣವಿರೋ ಈ ಸಿನಿಮಾ ಮೇಕಿಂಗ್ ಹಂತದಲ್ಲಿ ಸಾಕಷ್ಟು ಕುತೂಹಲವನ್ನ ಹುಟ್ಟಿಸಿದ್ದು, ಅದರಂತೆ ಈಗಾಗಲೇ ಆಲ್ಮೋಸ್ಟ್ ಶೂಟಿಂಗ್ ಕಂಪ್ಲೀಟ್ ಮಾಡಿರುವ ಚಿತ್ರತಂಡ ಇದೀಗ ಆಡಿಯೋ ಲಾಂಚ್ ಮಾಡಿದೆ.
Come on, come on, come on, come on. Break the rules, na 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 na. Everyone, come on, come on, come on, come on. Here we go, get it, get it, get it, get it now.
Saheba ಸಿನಿಮಾದ ಆಡಿಯೋ ರಿಲೀಸ್ ಆಗಿದೆ. Saheba ಸಿನಿಮಾದ ಆಲ್ಬಂನಲ್ಲಿ ಒಟ್ಟು 5 ಹಾಡುಗಳಿದ್ದು, 5 ಹಾಡುಗಳು ವೆರೈಟಿಯಾಗಿ ಮೂಡಿಬಂದಿವೆ. ವಿ ಹರಿಕೃಷ್ಣ ಸಂಗೀತವಿರೋ ಈ ಸಿನಿಮಾದ ಎಲ್ಲ ಹಾಡುಗಳ ಲಿರಿಕ್ಸ್ ಬೊಂಬಾಟ್ ಆಗಿದ್ದು, ಎಲ್ಲಾ ಹಾಡುಗಳು ಪದೇ ಪದೇ ಕೇಳುವಂತಿವೆ, ಕ್ರೇಜ್ ಹುಟ್ಟಿಸುವಂತಿವೆ.
ಮನೋರಂಜನ್ ರವಿಚಂದ್ರನ್ ಸಿನಿಮಾ ಆಗಿರುವುದರಿಂದ ತುಂಬಾ ಜಾಗರೂಕತೆಯಿಂದ ಮಾಡಿರೋ Saheba ಸಿನಿಮಾ ಮ್ಯೂಸಿಕಲಿ ಮ್ಯಾಜಿಕ್ ಮಾಡುವ ಸೂಚನೆ ಕೊಡ್ತಿದೆ. ವಿಶೇಷ ಅಂದ್ರೆ ಸಾಹೇಬನ ಇಂಟ್ರೊಡಕ್ಷನ್ಗೆ ರವಿಚಂದ್ರನ್ರ ಎವರ್ಗ್ರೀನ್ ಸಾಂಗ್ ಇದು ಹೂವಿನ ಲೋಕವೇ ಹಾಡಿಗೆ ರಿಮಿಕ್ಸ್ ಟಚ್ ಕೊಟ್ಟಿದ್ದು, ಸಿನಿಮಾದಲ್ಲೇ ಈ ಸಾಂಗ್ ಸಖತ್ ಹೈಲೈಟ್ ಆಗಲಿದೆಯಂತೆ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ.
All you say, come on, come on, come on, come on. Break the rules, na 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 na.
ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ.
ಆಡಿಯೋ ಜೊತೆಗೆ ಸಾಹೇಬನ ಮೇಕಿಂಗ್ ಝಲಕ್. Saheba ಸಿನಿಮಾದ ಆಡಿಯೋ ಜೊತೆಗೆ ಚಿತ್ರದ ಒಂದಷ್ಟು ಮೇಕಿಂಗ್ ವಿಡಿಯೋಗಳನ್ನ ಕೂಡ ರಿಲೀಸ್ ಮಾಡಿದ್ದಾರೆ. ಆಕ್ಚುಲಿ Saheba ಚಿತ್ರದ ಹಾಡುಗಳ ಮೇಕಿಂಗ್ ಝಲಕ್ ಮನೋರಂಜನ್ ರೊಳಗಿನ ರಿಯಲ್ ಡ್ಯಾನ್ಸಿಂಗ್ ಸ್ಕಿಲ್ನ ತೋರಿಸ್ತವೆ. ಮನೋರಂಜನ್ ಈ ಸಿನಿಮಾದಲ್ಲಿ ಎಲ್ಲ ಆಂಗಲ್ನಿಂದಲೂ ಮಿಂಚಿದ್ದಾರೆ. ಅದರಲ್ಲೂ ಡ್ಯಾನ್ಸ್ ಮತ್ತು ಸ್ಟಂಟ್ಸ್ ನಲ್ಲಿ ಸಖತ್ ಮಾಸ್ ಆಗಿ ಮಿಂಚಿದ್ರೆ ಆಕ್ಟಿಂಗ್ ನಲ್ಲಿ ಪರ್ಫೆಕ್ಟ್ ಆರ್ಟಿಸ್ಟ್ ಆಗಿ ಶೈನ್ ಆದಂತೆ ಕಾಣ್ತಿದೆ. ಮೇಕಿಂಗ್ ವಿಡಿಯೋಸ್ ನೋಡ್ತಿದ್ರೆ ಮನೋರಂಜನ್ಗೆ ಇದು ಮೊದಲ ಸಿನಿಮಾ ಅಲ್ವೇ ಅಲ್ಲ. ಈಗಾಗಲೇ ಮನು ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ ಅನ್ನುವಷ್ಟು ಮೆಚ್ಯೂರ್ಡ್ ಆಗಿ ಅವರು ಪರ್ಫಾರ್ಮ್ ಮಾಡಿದಂತಿದೆ.
ನಮ್ಮೂರು ಶುಂಠಿ ಕೊಪ್ಪ, ನಮ್ ತಾತ ಸಂಪಂಗಪ್ಪ, ನಮ್ಮಪ್ಪ ಸಿಂಪಿ ಗಂಗಪ್ಪ, ಕೇಳಪ್ಪ ಇಷ್ಟೆಲ್ಲ ಹೇಳ್ತೀನಪ್ಪ, ಯಾಕಂತ ಗೊತ್ತೇನಪ್ಪ, ನೀವ್ ನನ್ನ ತಿಳ್ಕೋಬೇಕಪ್ಪ, ಹೌದಪ್ಪ. ಅವ್ವ ತುಂಬ ಅತ್ತು ಅತ್ತು ಕೋಳಿ ಹುಂಜ ಕೂಗೋ ಹೊತ್ತು, ನಾನು ಹುಡ್ದೆ ಅಷ್ಟೇ ಗೊತ್ತು, ನಾನ್ ಯಾರು ಹೇಳಲ್ಲ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ.
ಅಂದ್ಹಾಗೆ Saheba ಸಿನಿಮಾದ ಬಗ್ಗೆ ಮತ್ತು ಮನೋರಂಜನ್ ಚಿತ್ರರಂಗಕ್ಕೆ ಬಂದ ಬಗೆಯನ್ನ ಖುದ್ದು ಮನೋರಂಜನ್ ಅವರೇ ಮಾತನಾಡಿದ್ದಾರೆ. ಇದೇ ಮೊದಲ ಬಾರಿಗೆ ಮಾಧ್ಯಮಕ್ಕೆ ಮಾತನಾಡಿರೋ ಮನೋರಂಜನ್ TV9 ನಲ್ಲಿ ತಮ್ಮ ಮೊದಲ ಸಂದರ್ಶನವನ್ನ ಕೊಟ್ಟಿದ್ದಾರೆ.
ಈ ಮೊದಲ ಸಂದರ್ಶನದಲ್ಲಿ ರವಿಚಂದ್ರನ್ ಪುತ್ರ ಸಾಹೇಬನಾಗಿದ್ದು ಹೇಗೆ, ಸಿನಿಮಾಗಾಗಿ ಮನೋರಂಜನ್ ತಯಾರಿ ಹೇಗಿತ್ತು, ಕ್ರಿಕೆಟರ್ ಕನಸು ಕಂಡ ಮನು ಹೀರೋ ಆಗಿದ್ದೇಕೆ, ಮನುಗೆ ರವಿಚಂದ್ರನ್ ಹೇಳಿಕೊಟ್ಟ ಪಾಠ ಏನು ಅನ್ನುವ ಹಲವು ವಿಶೇಷ ವಿಚಾರಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಡ್ಯಾಡಿ ಸ್ವಲ್ಪ ಅಪೂರ್ವ ಶೂಟಿಂಗಲ್ಲಿ ಬ್ಯುಸಿಯಾಗಿದ್ದರು. ಅಪೂರ್ವ ಸಿನಿಮಾ ಮಾಡ್ತಾನೇ ಇದ್ದರು. ಡ್ಯಾಡಿ ಬಗ್ಗೆ ನಿಮ್ಗೆ ಫಸ್ಟ್ ಆಫ್ ಆಲ್ ಗೊತ್ತು, ಅವ್ರು ಪರ್ಫೆಕ್ಷನಿಸ್ಟ್. ಅವ್ರಿಗೆ ಒಂದು ಕರೆಕ್ಟಾಗಿ ಬರೋ ತನಕ ಅವ್ರು ಬಿಡಲ್ಲ ಅವರು. ಸೊ ಅಪೂರ್ವ ಸ್ಟಾರ್ಟ್ ಮಾಡಿದ್ರು, ಒಂದು 6 ಮಂತ್ಸಲ್ಲಿ ಮುಗಿಸ್ತೀನಿ, ಆಮೇಲೆ ರಣಧೀರ ಸ್ಟಾರ್ಟ್ ಮಾಡ್ತೀನಿ ಅಂತ. ನೋಡಿದ್ರೆ ಅದು ಸ್ವಲ್ಪ ಅವ್ರಿಗೆ corrections, day by day corrections ಕಾಣಿಸ್ತಾ ಇತ್ತು. ಆಮೇಲೆ ಡ್ಯಾಡಿ ಫ್ರೆಂಡು ಒಂದು ಸಲ ನಂಗೆ ಫೋನ್ ಮಾಡಿಬಿಟ್ಟು ಈ ಥರ ಜಯನ್ ಅವ್ರು ನೀನು ಇಟ್ಕೊಂಡು ಸಿನಿಮಾ ಮಾಡ್ಬೇಕಂತ ಹೇಳಿದ್ರು. ನಾನು ಆಯಿತು ಸರ್, ಕತೆ ಕೇಳ್ತೀನಿ ಫಸ್ಟು, ಆಮೇಲೆ ಡ್ಯಾಡಿ ಹತ್ರ ಹೋಗಿ ಹೇಳ್ತೀನಿ ನಾನು ಅಂತ ಹೇಳಿದ್ದು. ನಾನು ಫಸ್ಟ್ ಕತೆ ಕೇಳಿದೆ, ನಂಗೆ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಭರತ್ ಸರ್ ಬಂದು ಕತೆ ಹೇಳಿದಾಗ ನಾನು ನನ್ನ ತಮ್ಮ ಕೇಳಿದ್ದು, ನಾನು ಜ್ಞಾಪಕ ಇದೆ ನನಗೆ ತುಂಬ ಇಷ್ಟ ಆಯ್ತು ಕತೆ ಅದು. ನಾನು ಹೋಗಿ ಡ್ಯಾಡಿಗೆ ಹೇಳಿದೆ ಈ ಥರ ಅಂತ. ಡ್ಯಾಡಿ ಹೇಳಿದ್ರು, ಫಸ್ಟು ಕೂತ್ಕೊಂಡು ವರ್ಕ್ ಮಾಡಿ ಕತೆ ಮೇಲೆ, ನಿಮ್ಗೆ ಯಾವಾಗ ಸ್ಯಾಟಿಸ್ಫೈ ಆಗುತ್ತೋ ಅವಾಗ ತೊಗೊಂಬನ್ನಿ ನನ್ನ ಹತ್ರ, ನಾನು ಮಾತಾಡ್ತೀನಿ ಅಂತ.
You say, come on, come on, come on, come on. Break the rules, na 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 na. Everyone, come on, come on, come on, come on. Here we go, get it, get it, get it, get it now.
Manoranjan Ravichandran ಮತ್ತು ನಿರ್ದೇಶಕ ಭರತ್ Saheba ಸಿನಿಮಾದ ಬಗ್ಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹೇಳಿದ್ದಾರೆ. ಅದನ್ನ ನೋಡೋಣ ಸ್ಮಾಲ್ ಬ್ರೇಕ್ನ ನಂತರ. Saheba ಸಿನಿಮಾದ ಕಥೆ ಹಿಂದೆ, ಈ ಸಿನಿಮಾ ಆಗಿದ್ದರ ಹಿಂದೆ ಸಖತ್ ಇಂಟ್ರೆಸ್ಟಿಂಗ್ ವಿಚಾರಗಳಿದ್ದಾವೆ. ಈ ಬಗ್ಗೆ ನವನಟ ಮನೋರಂಜನ್ ರವಿಚಂದ್ರನ್ ಮತ್ತು ನಿರ್ದೇಶಕ ಭರತ್ ಒಂದಷ್ಟು ವಿಚಾರಗಳನ್ನ TV9 ಒಟ್ಟಿಗೆ ಹಂಚಿಕೊಂಡಿದ್ದಾರೆ. ಅವರ ಮಾತಿನ ಜೊತೆ ಜೊತೆಗೆ Saheba ಸಿನಿಮಾದ ಎಕ್ಸ್ಕ್ಲೂಸಿವ್ ಮೇಕಿಂಗ್ ವಿಡಿಯೋಗಳ ಝಲಕ್ ಹೀಗಿದೆ ನೋಡಿ.
ಸಡನ್ನಾಗಿ ಹೋಗ್ಬಿಟ್ಟು ಮಮ್ಮಿಗೆ ನಾನು ಹೀರೋ ಆಗ್ತೀನಿ ಅಂತ ಹೇಳಿದೆ. ನಾನು ಆ್ಯಕ್ಚುಲಿ ಕ್ರಿಕೆಟ್ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು, ಕ್ರಿಕೆಟರ್ ಆಗೋ ಡಿಸ್ಟ್ರಿಕ್ಟ್ ಲೆವೆಲೆಲ್ಲ ಆಡ್ತಾಯಿದ್ದೆ ನಾನು. ಸಡನ್ನಾಗೇನೋ ಹೀರೋ ಆಗಬೇಕಂತ ಅನ್ನಿಸ್ತು, ಹೋಗಿ ಹೇಳಿದೆ ನಾನು ಮನೇಲಿ. ಫಸ್ಟ್ ಅವ್ರು ನಂಬಲಿಲ್ಲ, ಏ ನೀನು ಒಂದು ಫೋಟೋಗೂ ಸ್ಮೈಲ್ ಕೊಡೋಕ್ಕಾಗಲ್ಲ, ನೀನೆಲ್ಲಿಂದ ಹೀರೋ ಆಗ್ತೀಯ ಅಂತ ಇದ್ರು. ನೋಡಿದ್ರೆ ಅದು ಗೊತ್ತಿಲ್ಲ, ಅದು ಹಂಗೆ ಅವ್ರ ತಲೆಯಲ್ಲೂ ಸಿಂಕ್ ಆಯ್ತು, ಓಕೆ ಇವ್ನು ಹೀರೋ ಆಗ್ತಾ ಇದ್ದಾನೆ ಅಂತ. ನಾನು ಥಿಂಕ್ ಮಾಡ್ಕೊಂಡು ನಾನು ಹೀರೋ ಆಗಬೇಕು ಅಂತ ಒಂದು ಪ್ರಾಸೆಸ್ಸಲ್ಲಿ ಕಷ್ಟಪಟ್ಟು ಬಂದೆ.
ಹರಿವ ಹೊಳೆಯ ಮೇಲೆ ಹರಿದು ಬಂತು ಎತ್ತರದ ತೇರು ಗೊತ್ತಾ ಗೊತ್ತಾ, ಇದನ್ನು ಕಂಡು ಬೆರಗಾಗಿ ನೋಡಿದವು ಕಾಡು ಪ್ರಾಣಿ ಸುತ್ತ ಸುತ್ತ.
ಒಂದು ನಮ್ಗೆ ಮನಸ್ಸಲ್ಲಿ ಫಿಕ್ಸ್ ಆಗಿದ್ದು ಆ ಟೆನಿಕಾಸ್ಟ್ ಸಮ್ Some or the other romance ಇರಬೇಕು ಪಿಕ್ಚರ್ಲಿ ಅಂತ. ಯಾಕೆಂದರೆ ಬೀಯಿಂಗ್ ಎ ರವಿಚಂದ್ರನ್ ಸನ್, ಅವರು ಅದಕ್ಕೆ ಫೇಮಸ್ಸು. ಸೊ ನಾನು ಅದೊಂದು ಎಲಿಮೆಂಟ್ ಇಡಲೇಬೇಕು, ಏನೇ ಮಾಡ್ಕೊಳ್ಳಿ ಏನೇ ಕತೆ ಮಾಡೋದು ಅಂತ. ಅಪಾರ್ಟ್ ಫ್ರಮ್ that, ಇದ್ದಿದ್ದ ಕತೆನ ಸ್ವಲ್ಪ ಮನೂನ್ ತಲೆ ಇಟ್ಕೊಂಡು ಏನೋ ಬದಲಾವಣೆ ಮಾಡಿದ್ವಿ ಬಿಟ್ಟರೆ, even he did not demand for that what the kind of starism ಇನ್ನೊಂದು ಹೀರೋಯಿಸಮ್ ಕೇಳಲಿಲ್ಲ. ಕಥೆಯಲ್ಲಿ ಇನ್ಬಿಲ್ಟ್ ಅದು ಯಾವುದು ಸ್ಟಾರ್ ಅನ್ನೋದು. ಅದು ಸ್ಟಾರ್ ಮಾಡಬೇಕು ಅನ್ನೋದಕ್ಕೋಸ್ಕರ ಒಂದು ಆ್ಯಕ್ಷನು ಇನ್ನೊಂದು ಒಂದು ಮ್ಯಾನರಿಸಮು ಇದನ್ನೇನು ಕ್ರಿಯೇಟ್ ಮಾಡಿಲ್ಲ. ಕತೆ ಹಾಗೆ ಕತೆ ಮೂಲಕನೇ ಒಬ್ಬ ಸ್ಟಾರ್ ಆಗೋದು.
ಹೀಗೆ ತಕೆ ನಿಸೆಳೆಯುವೆ ವಿಪರೀತ, ಹೀಗಾದರೆ ಈ ಹೃದಯವು ಉಳಿದೀತ.
ಆಮೇಲೆ ಒಂದು ದಿವಸ ರೆಡಿ ಆಯಿತು. ಡ್ಯಾಡಿಗೆ ಒಂದು ಟೈಮಿಂಗ್ ಫಿಕ್ಸ್ ಮಾಡಿ ಡೈರೆಕ್ಟರ್ ಸರ್ ಬಂದರು. ಏನೋ ಒಂದು 1 ಅವರ್ ಕತೆ ಹೇಳಿರ್ಬೋದು. ಡ್ಯಾಡಿಗೆ ತುಂಬ ಖುಷಿ ಆಯ್ತು. ನನಗೆ ಭಯ ಆಗ್ತಿತ್ತು ಇಲ್ಲಿ, ಡ್ಯಾಡಿ ಒಪ್ಕೋತಾರ ಒಪ್ಕೋತಾರ ಅಂತ ಭಯ ಆಗ್ತಾನೆ ಇತ್ತು ನನಗೆ. ಇಂಟ್ರೋಲ್ ಬ್ಲಾಕ್ ಬಂದಿರಬೇಕು ಸರ್, ಇಂಟರ್ವಲ್ ಸರ್ ಅಂತ ಡೈರೆಕ್ಟರ್ ಹೇಳಿದ್ರು. ಡ್ಯಾಡಿ ಕಂಟಿನ್ಯೂ ಮಾಡಿ ಅಂದರು. ಯಾಕೆ ಡ್ಯಾಡಿ ಯಾವತ್ತೂ ಇಂಟರ್ವಲ್ ಬ್ಲಾಕ್ ಅಂತ ಒಂದು 5 minutes tea break coffee break ತೊಗೋತಾರೆ, ಕಂಟಿನ್ಯೂ ಮಾಡಪ್ಪ ಅಂತ. ಸೊ ನಂಗೆ ಅವಾಗ ಸ್ವಲ್ಪ ಖುಷಿ ಅದು, ಓಕೆ ಡ್ಯಾಡಿಗೆ ಇಂಟ್ರೆಸ್ಟಿಂಗ್ ಅನಿಸ್ತಿದೆ ಕತೆ ಇದು ಅಂತ. ಆಗಿದ ತಕ್ಷಣ ಡ್ಯಾಡಿಗೆ ತುಂಬ ಇಷ್ಟ ಆಯಿತು. ಸೊ ಡೈರೆಕ್ಟರ್ ಸರ್ ಹತ್ರ ಅಡ್ವೈಸ್ ಮಾಡಿದ್ರು, ಈ ಥರ ಮಾಡಿ ಆ ಥರ ಮಾಡಿ ಅಂತೆಲ್ಲ ಹೇಳಿದ್ರು. ಆಮೇಲೆ ನನಗೆ ಪರ್ಸ್ನಲಾಗಿ ತುಂಬ ನೀಟ್ ಇದೆ ಕ್ಯಾರೆಕ್ಟರ್, it's very clean, ಶುದ್ಧತೆ ಇದೆ ಕ್ಯಾರೆಕ್ಟ್ರಲ್ಲಿ. ನೀನು ಈ ಕ್ಯಾರೆಕ್ಟರ್ ಮಾಡುವಾಗ ನೀನು ನಾನ್ ವೆಜಿಟೇರಿಯನ್ ಬಿಟ್ಬಿಡು ಅಂತ ಹೇಳಿದರು ನನಗೆ, ಅಷ್ಟೊಂದು ನೀಟ್ ಇದೆ.
ತಾವರೇ ಹೂವಷ್ಟು ಪವಿತ್ರವಾಗಿದೆ ಅಂದರು. ನಾನ್ ವೆಜ್ ತಿನ್ನಬೇಡಿ ಅಂತ ಹೇಳಿದ್ರು ಅವ್ರು ನಮಗೆ. ನೀವು ಪಿಕ್ಚರ್ ಮುಗಿಸೋವರೆಗೂ ನಾನ್ ವೆಜ್ ತಿನ್ನಬಾರ್ದು, ಅಷ್ಟು ಪರಿಶುದ್ಧವಾದ ಕತೆ. ಅದೇ ನಮಗೆ ನಂಬಲ್ಲ ಅಂತ ಏನು ಅಂತ ಅನಿಸ್ತಾ ಇದೆ ಅವತ್ತು ನನಗೆ. ಆಮೇಲೆ it gave us full freedom. ಅವ್ರು ಅವತ್ತು ಏನೊಂದಷ್ಟು ಕರೆಕ್ಷನ್ಸು ಇನ್ನೊಂದು ಏನೋ ಹೇಳಿದ್ರಲ್ಲ, ಅದೇ ಬೇಕಾದಷ್ಟು ಆಯ್ತು ಇಡೀ ಪಿಕ್ಚರ್. ನಾನು ಯಾರೋ ಕೇಳಿದ್ರು, ರವಿ ಸರ್ ಅವಾಗ ಅಡ್ವೈಸ್ ತೊಗೊಂಡ್ರ ಅಂತ ಕೇಳಿದ್ರು. ಒಂದು ಸರಿ ಮಾತಾಡಿದ್ರಲ್ಲ, ಅದೇ ನನಗೆ ಇನ್ನೂ ಒಂದು 3 ಪಿಕ್ಚರ್ಗೆ ಆಗೋಷ್ಟಾಗಿದೆ, ಈಗ ಇಷ್ಟು ಸಾಕು, ಇನ್ನು ಬೇಕಾದಾಗ ನೆಕ್ಸ್ಟ್ ಟೈಮ್ ಹೋಗ್ತೀನಿ ಅಂತ ಹೇಳಿದೆ.
ನಮ್ಮೂರು ಶುಂಠಿ ಕೊಪ್ಪ, ನಮ್ ತಾತ ಸಂಪಂಗಪ್ಪ, ನಮ್ಮಪ್ಪ ಸಿಂಪಿ ಗಂಗಪ್ಪ. ಕೇಳಪ್ಪ ಇಷ್ಟೆಲ್ಲ ಹೇಳ್ತೀನಪ್ಪ, ಯಾಕಂತ ಗೊತ್ತೇನಪ್ಪ, ನೀವ್ ನನ್ನ ತಿಳ್ಕೋಬೇಕಪ್ಪ. ಹೌದಪ್ಪ, ಅವ್ವ ತುಂಬಾ ಅತ್ತು ಅತ್ತು.
ನಾನು ಡೈರೆಕ್ಟರ್ ಸರ್ ಕೇಳಿದಾಗ ಅವ್ರು ಹೇಳಿದ್ದು ಒಂದೇ, ಮನೋ ನೀವೀಗ ಹೆಂಗಿದ್ದೀರಾ ಹಂಗೆ ಬಂದು ಆ್ಯಕ್ಟ್ ಮಾಡಿ ಅಂತ ಕೇಳಿದ್ರು ನನಗೆ. ನನಗೇನು ಪ್ರಿಪ್ರೇಷನ್ಸ್ ಎಲ್ಲ ಏನು ಹೇಳಿಲ್ಲ ಅವರು, ನಾನು ನೋಡ್ಕೋತೀನಿ ಬನ್ನಿ ಮನೋ ಅಂತ ಹೇಳಿದ್ರು. ಸೊ ಅದೊಂದು ಒಂದು ಒಳ್ಳೆ ಕಾನ್ಫಿಡೆನ್ಸ್ ಲೆವೆಲ್ ಇತ್ತು ನನಗೆ, ಒಂದು ಧೈರ್ಯ ಇತ್ತು. ಓಕೆ ಇವರೇನೋ ಅಷ್ಟೊಂದು ಕಾನ್ಫಿಡೆಂಟಾಗಿ ನೀವು ಬನ್ನಿ ಮನೋ, ನಾನು ಮಾಡಿಸ್ತೀನಿ ನಿಮ್ಮ ಕೈಲಿ ಅಂತ ಹೇಳಿದ್ರು ಅವರು.
ಒಂದು ಸೀನೋ 2 ಸೀನೋ 5 ಸೀನೋ ರವಿಚಂದ್ರನ್ ಮಗಾಗಿ ನೀವು ನೋಡ್ಬೋದೇ ಬಿಟ್ಟರೆ ರವಿಚಂದ್ರನ್ ಮಗನ ಕಥೆ ಇಲ್ಲದೆ ಮಾಡಿದ್ರೆ ಅಂತೂ ನೋಡೋಕ್ಕಾಗ ಸಾಧ್ಯ ಇಲ್ಲ ಅಲ್ವ ಯಾರಿಗೇ ಆಗಲಿ. ಸೊ ನಾವೇನು ಮಾಡಿದ್ವಿ, ಕತೆ ಜನನ ಕರ್ಕೊಂಡು okay fine, you are coming to theatre to see Ravi sir son. ಬಂದಮೇಲೆ ಏನು ನೋಡಬೇಕು, ಅವ್ರು ಏನು ಕತೆ ಹೇಳ್ಕೊಂಡು ಹೋಗ್ತಾ ಇದ್ರಲ್ಲ, ಸೊ ಇದನ್ನೇ ತಲೆ ಇಟ್ಕೊಂಡು ಕತೆಗೆ ಇಂಪಾರ್ಟೆನ್ಸ್ ಕೊಟ್ಕೊಂಡು ಈ ಮೇನ್ ಬೇಸಿಕ್ ಥಿಂಗ್ ಏನು ಅಂದರೆ, he did not demand for that.
ಅವ್ರು ಏನು ಹೇಳಿದ್ದು ನನಗೆ ಅಂದರೆ, ಕತೆ ಬೇಕು ಸರ್ ನನಗೆ, ಕತೆಗೆ ನನಗೋಸ್ಕರ ಕತೆ ಮಾಡಬೇಡಿ.
ಕೋಳಿ ಹುಂಜ ಕೂಗೋ ಹೊತ್ತು ನಾನು ಹುಟ್ಟೆ ಅಷ್ಟೇ ಗೊತ್ತು, ನಾನ್ ಯಾರು ಹೇಳಲ್ಲ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ.
ಪ್ರಿಪ್ರೇಷನ್ಸ್ ಏನಿಲ್ಲ, ನಾವು ಅವ್ರ ಜೊತೆ 2 months time spend ಮಾಡಿದ್ದೀನಿ. ಅವ್ರ ಕತೆ ಬರೀತಿರುವಾಗ, ಕ್ಯಾರೆಕ್ಟರ್ ಲಿಸ್ಟ್ ಮಾಡ್ತಿರುವಾಗೆಲ್ಲ I spend time with him. So ಅದರಿಂದ ಆ ಸಬ್ಜೆಕ್ಟಲ್ಲೇ ಇದ್ದೆ ನಾನು. ಪ್ಲಸ್ ಅವರು ನಾನು ಫಸ್ಟ್ ಟೈಮ್ ಕತೆ ಹೇಳಿದಾಗ, ಒಂದೆರಡು ಸಲ ಕತೆ ಹೇಳಿದಾಗ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೆ ಕತೆನ ನಾನು. ಸೊ ಅದು ದಿವಸ ರಾತ್ರಿ ಕೇಳ್ತಾನೆ ಇದ್ದೆ ನಾನು. ಸೊ ಆ ಥರ ಪ್ರಿಪೇರ್ ಆಗಿದ್ದೀನಿ ನಾನು.
ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ.
ನಾವು ಒಂದು ಸಿನಿಮಾ ನೋಡ್ಕೊಂಡು ಬಂದೆ ಅಂದರೆ, ಡ್ಯಾಡಿ ನಿಂಗೆ ಯಾವ ಸೀನ್ ಇಷ್ಟ ಆಯಿತು, ಏನಕ್ಕೆ ಆ ಸೀನ್ ಇಷ್ಟ ಆಯಿತು, ಏನಕ್ಕೆ ಆ ಕತೆ ಇಷ್ಟ ಆಯಿತು, ಏನಕ್ಕೆ ನಿಂಗೆ ಇಷ್ಟ ಆಗಿಲ್ಲ, ಇಷ್ಟೆಲ್ಲ ಕ್ವೆಶನ್ಸ್ ಕೇಳೋರು ಡ್ಯಾಡಿ ನಮಗೆ. ಸೊ ಇದಕ್ಕೆಲ್ಲ ಆನ್ಸರ್ ಇರಬೇಕು ನಮ್ಮ ಹತ್ರ. ಸೊ ನಮಗೆ ಅವಾಗ ಓಕೆ, ನಂಗೆ ಯಾಕೆ ಈ ಸೀನ್ ಇಷ್ಟ ಆಯಿತು, ನನಗೆ ಯಾಕೆ ಈ ಹೀರೋ ಇಷ್ಟ, ನಂಗೆ ಯಾಕೆ ಆ ಹೀರೋ ಇಷ್ಟ ಆಗಲ್ಲ, ಸೊ ಇಂಥದ್ದೆಲ್ಲ ಡ್ಯಾಡಿ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತಾ ಬಂದರು ನಮಗೆ.
ಡಾನ್ಸ್ ಬಂದು ಕೋರಿಯೋಗ್ರಾಫರ್ ಮಾಡಿಸಿದ್ರು, ನಾವೇನೋ ಸಿಚುಯೇಷನ್ ಹೇಳ್ತೀವಿ ಮಾಡಿಸಿದ್ರು. ಅವ್ರು ಏನು ಹೇಳಿದ್ನ ಅದು ತೊಗೊಂಡು ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಸ್ಟಂಟ್ಸು ಸೇಮ್ ವೈಸ್ ರವಿ ವರ್ಮ ಮಾಡಿದ್ರು, 2 ಸ್ಟಂಟ್ಸು ಅವರೇ ಮಾಡಿದ್ದು, ನಿಮ್ಗೆ ಗೊತ್ತು is two good ಅಂತ. ಅವ್ರು ಏನೇನು ಹೇಳಿ ಏನು ಮಾಡಿದ್ರು, ಬೀಳೋದು ಹೇಳೋದು ಎಲ್ಲ ಮಾಡಿದ್ದಾರೆ. ಪಾಪ ಅವ್ರ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಂತ.
ಡ್ಯಾನ್ಸು ಫೈಟ್ ನಾನು ಆಲ್ರೆಡಿ ರಿಹರ್ಸಲ್ ಮಾಡಿದ್ದೆ. ಒಂದು 4-5 ಇಯರ್ಸಿಂದ ಡ್ಯಾನ್ಸ್ ಟ್ರೈನಿಂಗ್, ಚೆನ್ನೈಗೆ ಹೋಗಿ ಡ್ಯಾನ್ಸ್ ಟ್ರೈನಿಂಗ್ ಮಾಡಿದ್ದೀನಿ. ಫೈಟು ಜಿಮ್ನಾಸ್ಟಿಕ್ಸ್ ಎಲ್ಲ ಕಲ್ತಿದ್ದೀನಿ ನಾನು, ಟಚ್ ಇತ್ತು ನಂಗೆ ಎಲ್ಲದರಲ್ಲೂ. ಆ್ಯಕ್ಟಿಂಗ್ ಬಗ್ಗೆ ನಾಟಕಗಳು ಮಾಡಿದ್ದೀನಿ ನಾನು. ಅಭಿನಯ ತರಂಗಕ್ಕೆ ಒಂದು 1 ಇಯರ್ ಕ್ಲಾಸ್ಗೆ ಹೋಗಿದ್ದೀನಿ. ಒಂದೆರಡು ಬೀದಿ ನಾಟಕ ಮಾಡಿದ್ದೀನಿ, ಒಂದೆರಡು ಸ್ಟೇಜ್ ಶೋ ಮಾಡಿದ್ದೀನಿ. ಗೌರಿ ದತ್ತು ಅವ್ರ ಹತ್ರ ಹೋಗಿ ಟ್ರೈನ್ ಮಾಡಿದ್ದೀನಿ ನಾನು. ಸೊ ಅಲ್ಲಿಂದ ಸ್ವಲ್ಪ ಈ ಶೈನೆಸ್ಸು, ಈ ಸ್ಟೇಜ್ ಫಿಯರ್, ಕ್ಯಾಮ್ರಾ ಫಿಯರ್ ಎಲ್ಲ ಅಲ್ಲಿಂದ ಹೋಯ್ತು ನಂಗೆ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ನೀರಿಗೆ ಬೀಳಲು ಕಾಲ್ಜಾರಿ ತನ್ನ ಬೆನ್ನಲ್ಲಿ ಹೊತ್ತು ಸಾಗಿಸಿತು ಮೊಸಳೆ ಮರಿ. ಗಿಳಿ ಮರಿ ಹೇಳಿತು ಸರಿ ಸರಿ, ಆಹಾ ಈಗಿದು ಬರೋಬ್ಬರಿ.
Saheba ಸಿನಿಮಾದ ಹಾಡುಗಳ ವಿಶೇಷತೆ ಏನು, ಮನೋರಂಜನ್ ಹಾಡುಗಳ ಬಗ್ಗೆ ಹೇಳಿದ್ದೇನು ಅನ್ನೋದನ್ನ ನೋಡೋಣ ಸ್ಮಾಲ್ ಬ್ರೇಕ್ನ ನಂತರ.
ರವಿಚಂದ್ರನ್ ಸಿನಿಮಾಗಳಂದ್ರೇನೆ ಹಾಡುಗಳಿಗೆ ಫೇಮಸ್. ಇನ್ನು ಅವರ ಮಗನ ಸಿನಿಮಾ ಅಂದ್ರೆ ಹೇಗಿರ್ಬೋದು ಅನ್ನೋ ಕುತೂಹಲ ಕನ್ನಡ ಸಿನಿಪ್ರಿಯರಲ್ಲಿದೆ. ಆ ಕುತೂಹಲವನ್ನ ತಣಿಸುವಂತ, ಕ್ರೇಜ್ ಹುಟ್ಟಿಸುವಂತ ವಿಶೇಷ ಆಲ್ಬಮ್ನ Saheba ಟೀಮ್ ಕೊಟ್ಟಿದೆ. Saheba ಹಾಡುಗಳ ವಿಶೇಷತೆಯ ಜೊತೆಗೆ ಮೇಕಿಂಗ್ ಜರ್ನಿಯ ಮಾತುಕತೆ ಇಲ್ಲಿದೆ ನೋಡಿ.
ಹೀಗೆ ತಕೆ ನೀ ಸೆಳೆಯುವೆ ವಿಪರೀತ.
ಈ ಸಿನಿಮಾದಲ್ಲಿ ಡೈರೆಕ್ಟ್ರಿಂದ ಹಿಡಿದು ಎಲ್ಲರೂ ನೋಡಿದವರೆಲ್ಲ ರವಿ ಸರ್ ಥರನೇ ಇದೆಯಾ ಅಂತ ಹೇಳಾಯಿತು. ಸೊ ಅದೊಂಥರ ಖುಷಿ ನನಗೆ. ಒಂದೊಂದು ಸೀನ್ ಮಾಡಿದಾಗ ಡೈರೆಕ್ಟರ್ ಸರ್ ಬರೋರು, ಮನೋ ಇದು ರವಿ ಸರ್ ಥರನೇ ಇದೆ, ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಹೇಳೋರು. ಎಷ್ಟೋ ಜನ ಹೇಳಿದ್ದಾರೆ ಅದು. ಡ್ಯಾನ್ಸ್ ಮಾಡಿದ್ರು ಆಗಲಿ, ಇಲ್ಲ ಫೈಟ್ ಮಾಡಿದ್ರು ಆಗಲಿ, ರವಿ ವರ್ಮಾ ಸರ್ ಆಗಲಿ, ಡ್ಯಾನ್ಸ್ ಮಾಸ್ಟರ್ ಆಗಲಿ, ಮನೋ ಈ ಒಂದು ಬಿಟ್ಟಲ್ಲಿ ಸ್ವಲ್ಪ ರವಿ ಸರ್ ಥರನೇ ಟ್ರೈ ಮಾಡು ಅಂತೆಲ್ಲ ಹೇಳಿದ್ದಾರೆ ನನಗೆ. ಕೆಲವು ಕಡೆ ರವಿ ಸರ್ ಥರ ಬೇಡ, ಬೇರೆ ನಿನ್ನ ಸ್ಟೈಲ್ ಟ್ರೈ ಮಾಡು ಅಂತಲೂ ಹೇಳಿದ್ದಾರೆ. ಈ ಸಿನಿಮಾದಲ್ಲಿ ಎಲ್ಲ ಥರ ಮನೋ ಸಿಗ್ತಾರೆ ನಿಮಗೆ. ಒಂಥರ ಹ್ಯಾಪಿ, ಒಂಥರ ಮೆಚೋರ್ಡ್ ಕ್ಯಾರೆಕ್ಟರ್ ಅಂತ ಹೇಳ್ತೀವಲ್ಲ ನಾವು, ಮೆಚೋರ್ಡ್, ಒಂದು intelligent fellow with lot of emotions inside. ಅವನಿಗೆ ಪ್ರಪಂಚ ಏನಂತ ಗೊತ್ತ ಅವನಿಗೆ, ಅವ್ನ ಮನಸ್ಸಲ್ಲೇ ಒದ್ಲಾಡ್ತಾನೆ ಒಂದು ಸರ್ಟನ್ ಟೈಮಲ್ಲಿ ಅವನು.
ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ.
ಫಸ್ಟ್ ಟೈಮ್ ನನಗೆ ಹಾರ್ಸ್ ರೈಡಿಂಗ್ ಇದೆ ಅಂತ ಗೊತ್ತಿತ್ತು, ನಾನೇನೋ ಕ್ಲಾಸ್ಗೆ ಹೋಗೋಕ್ಕಾಗಲಿಲ್ಲ ಏನೋ. ರವಿ ವರ್ಮಾ ಸರ್ ಫಸ್ಟ್ ಡೇ ಹಾರ್ಸ್ ಬಂತು, ಫೈಟ್ ಸ್ಟಾರ್ಟ್ ಮಾಡಿದ್ದೀವಿ, ಹಾರ್ಸ್ ರೈಡ್ ಶಾಟ್ ಇನ್ನೂ ಬರಲಿಲ್ಲ. ಮನೋ ಹಾರ್ಸ್ ಓಡಿಸ್ತೀಯ ಅಂದರು, ಇಲ್ಲ ಸರ್ ಟ್ರೈ ಮಾಡ್ತೀನಿ ಅಂತ ಟ್ರೈ ಮಾಡಿ ಅವ್ರಿಗೆ ಭಯ ಆಗೋಯ್ತು. ಇದೇನು ಅವ್ರು ಡೈರೆಕ್ಟರ್ ಹತ್ರ ಹೇಳಿದ್ರು, ಮನೋ ಕೈಲಿ ಹಾರ್ಸ್ ಓಡ್ಸೋಕ್ಕಾಗಲ್ಲ ಅನ್ಸುತ್ತೆ, ಚೇಂಜ್ ಮಾಡ್ಬಿಡೋಣ ಅಂತ ಏನೋ ಹೇಳಿದ್ರು. ನಾನು ಅದನ್ನು ಚಾಲೆಂಜಾಗಿ ತೊಗೊಂಡು, ಸಂಡೇ ಇತ್ತು ಅವಾಗ, ಸ್ಯಾಟರ್ಡೇ ಇತ್ತು, ಸಂಡೇ ಇತ್ತು, ಪ್ಲಸ್ ಒಂದು ದಿವಸ ಹಾರ್ಸ್ ರೈಡಿಂಗ್ ಕಲಿತೀನಿ ನಾನು ಅಂದ್ಬಿಟ್ಟು ಎಷ್ಟೋದು ಒಂದು 20-30 ಕಿಲೋಮೀಟ್ರ್ ದೂರ ಹೋಗಿರ್ಬೇಕು ನಾನು ಕಲಿಯೋಕ್ಕೆ. ಹಾರ್ಸ್ ರೈಡಿಂಗ್ ಹೋಗಿ 1-2 ಅವರ್ಸ್ ಕಲ್ತಿರ್ತೀನಿ, ಒಂದು ಎರಡು ಸಲ ಬಿದ್ದೆ, ಕಲಿತೆ. ಬಟ್ ನೆಕ್ಸ್ಟ್ ಡೇ ಬಂದಾಗ ಎಲ್ಲರೂ ಶಾಕ್ ಆಗ್ಬಿಟ್ರು, ನಾ ಇವನೇ ನಿಂಗೆ ಟ್ರಾಟಲ್ ಮಾಡ್ತಾ ಇದ್ದಾನೆ ಅಂತ. ಸೊ ಅದೊಂದು ಚಾಲೆಂಜಿಂಗ್ ಆಗಿತ್ತು. ಸ್ಟಂಟ್ಸ್ ನಾನೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀನಿ ಸ್ವಲ್ಪ, ಒಂದು 3-4 ಇಯರ್ಸ್ ಎಲ್ಲ ಜಿಮ್ನಾಸ್ಟಿಕ್ಸ್ ಕ್ಲಾಸ್ಗೆಲ್ಲ ಹೋಗಿದ್ದೀನಿ ನಾನು. ಸ್ಟಂಟ್ಸ್ ಮಾಡಿದ್ದೀನಿ, ನನಗೇನು ಅಷ್ಟೊಂದೇನು ಪ್ರಾಬ್ಲಮ್ ಆಗಲಿಲ್ಲ. ಅದು ಸಾಂಗ್ಸ್ಗೆ ಬಿಗ್ಗೆಸ್ಟ್ ಚಾಲೆಂಜ್ ಬಂದ್ಬಿಟ್ಟು ಯಾರೇ ನೀನು ರೋಜಾ ಹೂವೆ, ಯಾಕಂದರೆ ಅದನ್ನು ಇವತ್ತಿಗೂ ಮನಸ್ಸು ಸರಿ ಜನರು ಮರ್ತಿಲ್ಲ ಅದನ್ನು. ಸೊ ಅದನ್ನು ರೀಕ್ರಿಯೇಟ್ ಮಾಡಬೇಕಾಗಿತ್ತು ನಾವು.
ಸೌಗಂಧ ಹೂವಲ್ಲಿ ತುಂಬಿಕೊಂಡಿತಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ. ಹೇ ಹೇ ಹೇ
ಕೋಳಿಕೆ ರಂಗ ಚೆನ್ನಾಗಿದೆ, ಆ ಸಿಚುಯೇಷನ್ ಚೆನ್ನಾಗಿದೆ. ಆ ಸಿಚುಯೇಷನ್ ಜೊತೆಲಿ ನೀವು ನೋಡಿದಾಗ ಯಾಕೆ ಈ ಕೋಳಿಕೆ ರಂಗ ಇಲ್ಲಿ ಬಂದು ಕೋಳಿಕೆ ರಂಗ ಅಂತ ನಿಮಗೆ ಲೊಕೇಶನ್ ಬಂದು ಇಟ್ಲಿ ಅದು, ಬಟ್ ಆಡ್ತಾ ಇರೋದು ನಮ್ಮ ಪಕ್ಕ ನಾಟಿ ಕೋಳಿಕೆ ರಂಗ. ಅವನು ಯಾಕಲ್ಲಿ ಆಡ್ತಾನೆ ಅನ್ನೋದೊಂದು ಭಾಳ ವಿಶೇಷವಾದ ಇದು. ಪಿಕ್ಚರೈಸೇಷನ್ ತುಂಬ ಚೆನ್ನಾಗಿದೆ ಅದು, ಆ್ಯಪ್ಟಾಗಿ ಅದು ಲಿರಿಕ್ಸಿಗೆ ಏನು ಮಾಡಬೇಕು ಅದನ್ನು ಮಾಡಿ ಕಲೈ ಮಾಸ್ಟ್ರು ಮಾಡಿದ್ದು, ಅದು ಚೆನ್ನಾಗಿದೆ.
ನಮ್ಮೂರು ಮಂಡ್ಯ ಕೊಪ್ಪ, ನಮ್ ತಾತ ಸಂಪಂಗಪ್ಪ, ನಮ್ಮಪ್ಪ ಸಿಂಪಿ ಗಂಗಪ್ಪ, ಕೇಳಪ್ಪ.
ಇನ್ನೊಂದು ಹೀರೋ ಇಮ್ಯಾಜಿನೇಷನ್ ಒಂದು ಸಾಂಗ್ ಬರುತ್ತೆ, ಹಿಟ್ಲಿಯಲ್ಲೇ ಮಾಡಿರೋದು ಅದನ್ನು. ಅದು ಅರ್ಮಾನ್ ಮಲಿಕ್ ಅವ್ರು ಹಾಡಿರೋದು, ಅದ್ಭುತವಾಗಿದೆ ಅದು. It's very haunt ಆಗೋದು ಸಾಂಗ್, ಅದು ಕೇಳ್ತಾನೆ ಇರಬೇಕು ಅನಿಸ್ತಾ ಇರತ್ತೆ ನಮಗೆ. ಇನ್ನೊಂದು ಮಕ್ಳಿಗೋಸ್ಕರ ಮಾಡಿರೋ ಸಾಂಗ್, ಅದು ಸರ್ಪ್ರೈಸ್ ಸಾಂಗ್ ಆಗುತ್ತೆ ಅದು. ಅದು ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅದು ಒಂಥರ ಡಿಫ್ರೆಂಟ್, ಅದು ಒಂಥರ ಬೇರೆ ಥರನೇ ಇರುತ್ತೆ. ಮಕ್ಳಿಗೆ ಅದು ತುಂಬ ಇಷ್ಟ ಆಗೋ ಸಾಂಗ್ ಆಗುತ್ತೆ ಅದು. ಯಾಕಂದ್ರೆ ತುಂಬ ಲಾಟ್ ಆಫ್ ಶ್ಯಾಡೋ ಪ್ಲೇಸ್ ಇದೆ ಸಾಂಗಲ್ಲಿ ಅದು. ಇನ್ನೊಂದು ಬಂದು ಹೀರೋಯಿನ್ ಇಮ್ಯಾಜಿನೇಷನ್ ಒಂದು ಸಾಂಗ್ ಇದೆ, ಅದು ಕೋಲಾರಲ್ಲಿ ಮಾಡಿದ್ವಿ, ಕೋಲಾರು ಬ್ಯಾಂಗ್ಳೂರಲ್ಲಿ. ಅದು ತುಂಬ ಚೆನ್ನಾಗಿ ಬಂದಿದೆ.
ನನ್ನ ಜಗದ ತುಂಬ ನೀನೇ ನೀನೇ ಒಬ್ಬ, ನಿನ್ನ ಸೇರೋ ಆಸೆ ತುಂಬ ತುಂಬ. ಬಾ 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 ಸಾಹೇಬ, ಬಾ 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 ಸಾಹೇಬ.
ಅವ್ರು ಫಸ್ಟ್ ಆಫ್ ಆಲ್ ಎಷ್ಟು ಜೊತೆ ಮಾಡಿದರು ಫಸ್ಟ್ ಮಾಸ್ಟರ್ ಪೀಸ್. ನಾನು ಅವ್ಳಿಗೆ ತುಂಬ ಆ್ಯಟಿಟ್ಯೂಡ್ ಇರುತ್ತೆ, ದೊಡ್ಡ ಹೀರೋ ಜೊತೆ ಮಾಡಿದ್ದಾರೆ ಅನ್ನೋಂದು ಇದಿತ್ತು. ನೋಡಿದ್ರೆ ಫಸ್ಟ್ ಟೈಮ್ ನಾನು ನೋಡಿದ್ರು, ನಾನು ಅವರೇ ಬಂದು ಅಪ್ರೋಚ್ ಮಾಡಿದ್ರು, ಅವರೇ ಬಂದ್ಬಿಟ್ಟು ಹಾಯ್ I'm Shanvi ಅಂತೆಲ್ಲ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ಅವರೆಲ್ಲ ಕಡೆ ಹೇಳಿದ್ದಾರೆ ನನ್ನ ಫೇವ್ರೆಟ್ ಮೂವಿ ಯಾವುದು ಅಂದರೆ Saheba ಅಂತ. ಸೊ ಅವ್ರಿಗೂ ಒಂದು ತುಂಬ ಒಂದು ಇಂಪಾರ್ಟೆಂಟ್ ರೋಲ್ ಇದೆ, ಯಾಕಂದರೆ ಸ್ಟೋರಿ ಅವ್ರ ಮೇಲೂ ರಿವಾಲ್ವ್ ಆಗ್ತಾ ಇರುತ್ತೆ.
ಹೀಗೆ ತಕೆ ನಿಸೆಳೆಯುವೆ ವಿಪರೀತ, ಹೀಗಾದರೆ ಈ ಹೃದಯವು ಉಳಿದೀತ. ಪರಿಚಯ ಮೆಲ್ಲಗೆ ಪರಿಮಳವಾಗಿ, ಸಿಹಿ ಸಿಹಿ ಭಾವದ ಸುರಿಮಳೆಯಾಗಿ ಬಡಬಡಿಸುವೆ ನಾನು.
ನನಗೆ ತುಂಬ ಭಯ ಆಗಿದ್ದು ಅಂದರೆ ನನಗೆ 4th day shooting ಇರಬೇಕು, ಲಕ್ಷ್ಮಿ ಅಮ್ಮ ಜೊತೆ ಸೀನ್ ಇತ್ತು, ಅದು ಒಂಥರ ಕಾಮಿಡಿ ಸೀನ್ ಇತ್ತು. ನನಗೆ ನಿಜವಾಗ್ಲೂ ನಿದ್ದೆನೇ ಬರಲಿಲ್ಲ ನನಗೆ. ಲಕ್ಷ್ಮಿ ಅಮ್ಮ ಜೊತೆ ಆ್ಯಕ್ಟ್ ಮಾಡಬೇಕು, ಕಾಮಿಡಿ ಸೀನು, ಕಷ್ಟ, ತುಂಬ ಕಷ್ಟ, ತುಂಬ ಭಯ. ನೆಕ್ಸ್ಟ್ ಡೇ ಬೆಳಗ್ಗೆ ಒಂದು 8 ಗಂಟೆಗೆಲ್ಲ ಸೆಟ್ಗೆ ಹೋಗ್ಬಿಟ್ಟು ಲಕ್ಷ್ಮಿ ಅಮ್ಮ 8:15 ಬಂದರು. ನಾಕ್ ಮಾಡಿಬಿಟ್ಟು ಅವ್ರ ಕ್ಯಾರವನಲ್ಲಿ ಕೂತ್ಕೊಂಡು ಒಂದು ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಿಕೊಂಡೆ ನಾನು, ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಅಮ್ಮ ಈ ಥರ ಇದೆ, ಆ ಥರ ಇದೆ, ನಂಗೆ ಭಯ ಆಗ್ತಿದೆ. So she brought me into very friendly relationship. ಅದೊಂಥರ ಮಗ ಅಮ್ಮ ಒಂದು ರಿಲೇಷನ್ಶಿಪ್ ಬಂದ್ಬಿಡುತ್ತೆ ಅಲ್ಲಿ.
ಸರ್, ರವಿ ಸರ್ ರೇಂಜ್ಗೆ ಹೋಗೋದೆಲ್ಲ ತುಂಬ ಟೈಮ್ ಇದೆ ನಮಗೆ, ಅದು ತುಂಬ ಕಷ್ಟನೂ ಇದೆ. ಅದು ಫಸ್ಟ್ ಒಂದು ಒಳ್ಳೆ ನಟ ಆಗಬೇಕಂತ ಆಸೆ ನನಗೆ. ಈ ಸ್ಟಾರ್ ಇಮೇಜು ಅನ್ನೋದೆಲ್ಲ, I want to do good characters. First ಒಳ್ಳೆ ಕ್ಯಾರೆಕ್ಟರ್ಸ್ ಮಾಡಬೇಕು, ಒಳ್ಳೆ ಸಿನಿಮಾ ಮಾಡಬೇಕು, ಆಮೇಲೆ ಸ್ಟಾರು ಅದೆಲ್ಲ ನೋಡೋಣ. ಅದು ಫ್ಯೂಚರಲ್ಲಿ ಅದು ಗೊತ್ತಿಲ್ಲ ನನಗೆ. ಜನ ನಂಗೆ ಹೆಂಗೆ ರಿಸೀವ್ ಮಾಡ್ಕೋತಾರೋ, ನಂಗೆ ಒಳ್ಳೆ ಸಿನಿಮಾ ಮಾಡಬೇಕನ್ನೋ ತುಂಬ ಆಸೆ ಫಸ್ಟಿಂದಾನೆ. ಕ್ಯಾರೆಕ್ಟರ್ ಸಿನಿಮಾಸ್ ಮಾಡಬೇಕು. ಡ್ಯಾಡಿ ನಂಗೆ ಯಾವತ್ತೂ ಫಸ್ಟ್ ಹೇಳೋರು, ಒಳ್ಳೆ ಪಾತ್ರಗಳು ಮಾಡು, do good movies, innovate yourself as an actor, ಅದಾದಮೇಲೆ you can start growing. So it's just a ಪ್ರಾಸೆಸ್ಸಲ್ಲಿ first ಒಳ್ಳೆ ಸಿನಿಮಾ ಮಾಡ್ಕೊಂಡು ಹೋಗ್ತೀನಿ ನಾನು.
ಬಾಯಾರಿದ ಆ ಜಿಂಕೆ ಮರಿ ನೀರಿಗೆ ಬೀಳಲು ಕಾಲ್ಜಾರಿ, ತನ್ನ ಬೆನ್ನಲ್ಲಿ ಹೊತ್ತು ಸಾಗಿಸಿತು ಮೊಸಳೆ ಮರಿ. ಗಿಳಿ ಮರಿ ಹೇಳಿತು ಸರಿ ಸರಿ.
Saheba ಸಿನಿಮಾದ ಹಾಡುಗಳನ್ನ ಕೇಳ್ತಿದ್ರೆ, ಈ ಸಿನಿಮಾದ ಕಥೆ ಬಗ್ಗೆ ಕೇಳ್ತಿದ್ರೆ, ಮೇಕಿಂಗ್ ಸ್ಟೈಲ್ ನ ನೋಡ್ತಿದ್ರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಮನೋರಂಜನ್ ರವಿಚಂದ್ರನ್ ರ ಪರ್ಫಾರ್ಮೆನ್ಸ್ ಮತ್ತು ಕಾನ್ಫಿಡೆನ್ಸ್ ನೋಡ್ತಿದ್ರೆ ಖಂಡಿತ Saheba ಸಿನಿಮಾ ಸ್ಯಾಂಡಲ್ವುಡ್ ನಲ್ಲಿ ಕಮಾಲ್ ಮಾಡುವುದು ಗ್ಯಾರಂಟಿ ಅಂತ ಅನಿಸ್ತದೆ. ಅಂದಹಾಗೆ Saheba ಸಿನಿಮಾದ ಆಡಿಯೋ ಈಗಷ್ಟೇ ಲಾಂಚ್ ಆಗಿದ್ದು, ಸದ್ಯದಲ್ಲೇ ಸಿನಿಮಾವನ್ನ ಪ್ರೇಕ್ಷಕರೆದುರಿಗೆ ತರೋ ಸನ್ನಾಹದಲ್ಲಿದೆ ಚಿತ್ರತಂಡ. ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.